ನಮಸ್ಕಾರ, welcome to Yo T V Kannada. ಕಳೆದ ವರ್ಷ ಅಮೆರಿಕವನ್ನ ಮತ್ತೆ ತಮ್ಮ ತೆಕ್ಕೆಗೆ ತೆಗೆದುಕೊಂಡ ಡೊನಾಲ್ಡ್ ಟ್ರಂಪ್ ಇತಿಹಾಸವನ್ನ ಸೃಷ್ಟಿ ಮಾಡಿದ್ದಾರೆ. ಮಾತೆತ್ತಿದ್ರೆ ಅಮೆರಿಕವೇ ಮೊದಲು, ಅಮೆರಿಕನರೇ ಮೊದಲು ಎಂದು ಗುಡುಗುವ ಟ್ರಂಪ್ ಅವರಿಂದ ಭಾರತ ಏನು ನಿರೀಕ್ಷಿಸುತ್ತದೆ ಮತ್ತು ಅಮೆರಿಕದಿಂದ ಲಾಭಗಳು ಏನು ಎಂಬುದು ಪ್ರಶ್ನೆಯಾಗಿದೆ. ಅಲ್ಲದೆ ಟ್ರಂಪ್ ಅವರ ಅಧಿಕಾರ ಅವಧಿ ಈಗ ಹೇಗೆ ನಡೆಯುತ್ತದೆ ಎಂಬುದು ಕುತೂಹಲ ಉಂಟು ಮಾಡಿದೆ. ಹಾಗಾದ್ರೆ ಹಲವು ಆಯಾಮಗಳಲ್ಲಿ ವಿಶ್ಲೇಷಣೆಗಳು ಕೇಳಿ ಬಂದಿದ್ದು, ಈ ಬಗ್ಗೆ ಒಂದು ವರದಿಯನ್ನ ನಿಮ್ಮ ಮುಂದೆ ಈಗ ಪ್ರಸ್ತುತಪಡಿಸುತ್ತಿದ್ದೇವೆ. ಹೌದು, ಈಗ ಅಮೆರಿಕದಲ್ಲಿ ಮತ್ತೆ ಟ್ರಂಪ್ ಸರ್ಕಾರ ಹೆಜ್ಜೆ ಇಟ್ಟಿದೆ. ರಿಪಬ್ಲಿಕನ್ ಪಕ್ಷದ ನೇತಾರ ಡೊನಾಲ್ಡ್ ಟ್ರಂಪ್ ಮತ್ತೊಮ್ಮೆ ಅಧಿಕಾರಕ್ಕೆ ಏರುವಲ್ಲಿ ಸಫಲರಾಗಿದ್ದಾರೆ. ವಿಶ್ವದ ಅತ್ಯಂತ ಶಕ್ತಿಶಾಲಿ ರಾಷ್ಟ್ರದ ಶ್ವೇತ ಭವನದಿಂದ ಅಧಿಕಾರದ ಕುರ್ಚಿ ಇಳಿದು ಹೋದಂತ ವ್ಯಕ್ತಿ ಮತ್ತೊಮ್ಮೆ ಅಧಿಕಾರಕ್ಕೆ ಏರಿದ್ದು ಅಮೆರಿಕದ ಚರಿತ್ರೆಯಲ್ಲಿ ಇದು ಎರಡನೇ ಬಾರಿ. ಇಲ್ಲಿ ಕಳೆದ ಚುನಾವಣೆಯಲ್ಲಿ ಡೊನಾಲ್ಡ್ ಟ್ರಂಪ್ ತಮ್ಮ ಪ್ರಚಾರದುದ್ದಕ್ಕೂ ತಾವು ಭಾರತದ ಮಿತ್ರ ಎಂದೇ ಸಾರಿಕೊಂಡವರು. ಪ್ರಧಾನಿ ನರೇಂದ್ರ ಮೋದಿ ಅವರು ಕೂಡ ನನ್ನ ಗೆಳೆಯ ಟ್ರಂಪ್ಗೆ ಅಭಿನಂದನೆಗಳು ಎಂದು ಟ್ವೀಟಿಸಿ ಉಭಯ ರಾಷ್ಟ್ರಗಳ ಸ್ನೇಹ ಸಹಭಾಗಿತ್ವವನ್ನ ಸ್ಮರಿಸಿದ್ದು ಕಣ್ಣ ಮುಂದೆಯೇ ಇದೆ. ಹೀಗಿರುವಾಗ ಈ ಟ್ರಂಪ್ ಗೆಲುವು ಭಾರತಕ್ಕೆ ಎಷ್ಟು ಲಾಭ ತಂದುಕೊಟ್ಟಿದೆ ಎನ್ನುವುದು ಈಗ ಪ್ರಶ್ನೆಯಾಗಿದೆ. ಶುಭ ಹಾರೈಕೆಗಳ ಸಂಪ್ರದಾಯದ ಆಚೆಗೆ ಉದ್ಭವಿಸುವ ಪ್ರಶ್ನೆ ಟ್ರಂಪ್ ಗೆಲುವಿನಿಂದ ಭಾರತಕ್ಕೆ ಏನು ಲಾಭ ಎನ್ನುವುದು. ಟ್ರಂಪ್ ಭಾರತವನ್ನ ಎಷ್ಟೇ ಹೊಗಳಿದ್ರು ಕಳೆದ ಅವಧಿಯಲ್ಲಿ ಭಾರತೀಯ ಉದ್ಯೋಗಿಗಳಿಗೆ ಅನುಕೂಲವಾಗಿದ್ದ ಎಚ್ ಒನ್ ಬಿ ವೀಸಾವನ್ನ ರದ್ದುಗೊಳಿಸಿದ್ರು. ಅಲ್ಲದೆ ಅಮೆರಿಕದ I T ಉದ್ಯೋಗ ರಂಗದ ಪ್ರಯೋಜನವನ್ನ ಭಾರತೀಯರು ಹೆಚ್ಚು ಪಡೆಯುತ್ತಿರುವ ಬಗ್ಗೆಯೂ ಕೂಡ ಆಕ್ಷೇಪವನ್ನ ತೆಗೆದು ಅದಕ್ಕೆ ತೇಪೆ ಹಚ್ಚುವ ಕೆಲಸವನ್ನ ಕೂಡ ಟ್ರಂಪ್ ಮಾಡಿದ್ರು. ಭಾರತದಿಂದ ಅಮೆರಿಕಾಗೆ ರಫ್ತಾಗುವ ಉತ್ಪನ್ನಗಳಿಗೆ ತೆರಿಗೆ ಹೆಚ್ಚಿಸಿ ದುಬಾರಿಯಾಗಿ ಪರಿಣಮಿಸಿದ್ರು. ಈ ಬಾರಿಯೂ ಅದೇ ತೆರಿಗೆ ನೀತಿಯ ಆಶ್ವಾಸನೆಯನ್ನ ಪುನರುಚ್ಚರಿಸಿರುವ ಟ್ರಂಪ್ ಭಾರತದ ವಿಚಾರದಲ್ಲಿ ಸಡಲಿಕೆ ತೋರುವವರೇ ಎಂಬುದು ಸದ್ಯದ ಪ್ರಶ್ನೆ. ಭಾರತ ಇತ್ತೀಚಿನ ವರ್ಷಗಳಲ್ಲಿ ತನ್ನ ರಕ್ಷಣಾ ಅಗತ್ಯಗಳಿಗೆ ರಷ್ಯಾ ಮೇಲಿನ ಅವಲಂಬನೆಯನ್ನ ಕಡಿಮೆ ಮಾಡಿ ಅಮೆರಿಕದೊಂದಿಗೆ ಹೆಚ್ಚಿನ ರಕ್ಷಣಾ ಒಪ್ಪಂದಗಳನ್ನ ಮಾಡಿಕೊಂಡಿದೆ ಎನ್ನಲಾಗ್ತಿದೆ. ಅದರಂತೆ ಟ್ರಂಪ್ ವಲಸೆ ನೀತಿಗಳನ್ನ ಕಠಿಣಗೊಳಿಸುವುದಾಗಿ ಈಗಾಗಲೇ ತಿಳಿಸಿದ್ರು. ಈ ಹಿನ್ನೆಲೆಯಲ್ಲಿ ಭಾರತದ I T ಕ್ಷೇತ್ರದ ಉದ್ಯೋಗಿಗಳು ಅವಲಂಬಿತರಾಗಿರುವ ಎಚ್ ಒನ್ ವೀಸಾದ ಮೇಲೂ ಕೂಡ ಪರಿಣಾಮ ಆಗಬಹುದು. ಅಲ್ಲದೆ ನಾಲ್ಕು ವರ್ಷಗಳಿಂದ ಹಳಸಿದ್ದ ಭಾರತ ಚೀನಾ ಗಡಿ ಬಾಂಧವ್ಯ ಸುಧಾರಿಸಿದ ಬೆನ್ನಲ್ಲೇ ಹೊಸದಿಲ್ಲಿಯ ಮಿತ್ರ ಹಾಗೂ ಬೀಜಿಂಗ್ನ ಬದ್ಧದ್ವೇಷಿ ಡೊನಾಲ್ಡ್ ಟ್ರಂಪ್ ಅವರ ಪುನರಾಗಮನ ಕುತೂಹಲ ಹುಟ್ಟಿಸಿದೆ. ಈ ಮೂಲಕ ರಾಜತಾಂತ್ರಿಕವಾಗಿ ಸಮತೋಲಿತ ಹೆಜ್ಜೆ ಇಡುವ ಸವಾಲು ಭಾರತದ ಮುಂದಿದೆ. ಇಲ್ಲಿ ಟ್ರಂಪ್ನಿಂದ ನಿರೀಕ್ಷೆಗಳು ಹೆಚ್ಚಾಗೇ ಇವೆ. ಟ್ರಂಪ್ ಜೊತೆಗೆ ಬಾಹ್ಯಾಕಾಶ ಉದ್ಯಮಿ ಎಲಾನ್ ಮಸ್ಕ್ ಕೂಡ ಪರೋಕ್ಷವಾಗಿ ಅಮೆರಿಕದ ಸರ್ಕಾರದ ಭಾಗವೇ ಆಗುತ್ತಿರುವುದು ಭಾರತಕ್ಕೆ ವರದಾನವೂ ಹೌದು. ಗಗನಯಾನ, ಬಾಹ್ಯಾಕಾಶ ನಿಲ್ದಾಣ ನಿರ್ಮಾಣದಂತ ಇಸ್ರೋದ ಬೃಹತ್ ಕನಸುಗಳಿಗೆ ಅಮೆರಿಕದ ಬಾಹ್ಯಾಕಾಶ ತಾಂತ್ರಿಕ ನೆರವು ಅಗತ್ಯವಾಗಿ ಸಿಗುವ ನಿರೀಕ್ಷೆಯನ್ನು ಕೂಡ ಇಟ್ಟುಕೊಳ್ಳಬಹುದು. ಒಟ್ಟಾರೆ ಟ್ರಂಪ್ ಅವರ ಮುಂದಿನ ನಡೆಯ ಆಧಾರದ ಮೇಲೆ ಭಾರತದ ಹಲವು ನಿರೀಕ್ಷೆಗಳ ಪಟ್ಟಿ ತೆರೆದುಕೊಂಡಿದೆ ಎನ್ನಬಹುದು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.